ವೀರರಾಣಿ ಅಬ್ಬಕ್ಕನಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸನ್ಮಾನ್ಯ ಸಭಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆಲ್ಲ ಚಾಲನೆ ನೀಡಲಿದ್ದಾರೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ Ullala ತಾಲೂಕಿನ ಹೊಸ ತಾಲೂಕು ರಚನೆಯಾದ ಬಳಿಕ ಸ್ವಾತಂತ್ರ್ಯ ಹಾಗೂ ಗಣರಾಜ್ಯೋತ್ಸವವನ್ನ ಒಟ್ಟಾಗಿ ಸೇರಿ ಇಡೀ ನಾಡಿನ ಜನತೆ ಆಚರಣೆ ಮಾಡುವಂತಹ ಒಂದು ವಿಶೇಷವಾದ ಸಂದರ್ಭ ನಮ್ಮ Ullala ತಾಲೂಕಿನಲ್ಲಿ. ಈ ಕಾರ್ಯಕ್ರಮವನ್ನು ವೀರರಾಣಿ ಅಬ್ಬಕ್ಕನಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕರ್ನಾಟಕ ಗಣ ಸರ್ಕಾರದ ಸಭಾಧ್ಯಕ್ಷರು ಸನ್ಮಾನ್ಯ ಯು ಟಿ ಖಾದರ್ ಸರ್ ಅವರು ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಮಾಲಾರ್ಪಣೆ ಮಾಡುವಂತ ಸಂದರ್ಭ ವೀರರಾಣಿ ಅಬ್ಬಕ್ಕನಿಗೆ, ವೀರರಾಣಿ ಅಬ್ಬಕ್ಕನಿಗೆ ಅತ್ಯುತ್ತಮವಾದಂತಹ ಒಂದು ಸಂದರ್ಭ. ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಕೂಡ ಉಪಸ್ಥಿತರಿದ್ದಾರೆ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ Ullala ತಾಲೂಕಿನ ಅಧ್ಯಕ್ಷರು ನಮ್ಮ ಮಾನ್ಯ ತಹಶೀಲ್ದಾರರು ಪ್ರಶಾಂತ್ ಪಾಟೀಲ್ ಸರ್ ಅವರು ಕೂಡ ವೀರರಾಣಿ ಅಬ್ಬಕ್ಕನವರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದ್ದಾರೆ. ಎಪ್ಪತ್ತ ಏಳನೇ ಗಣರಾಜ್ಯೋತ್ಸವದ Ullala ತಾಲೂಕಿನ ಈ ಒಂದು ಕಾರ್ಯಕ್ರಮಕ್ಕೆ ವೀರರಾಣಿ ಅಬ್ಬಕ್ಕನಿಗೆ ಸನ್ಮಾನ್ಯ ಸಭಾಧ್ಯಕ್ಷರಿಗೆ ವಂದನೆಗಳನ್ನು ಸಲ್ಲಿಸಿಕೊಂಡು ಮುಂದಕ್ಕೆ ನಮ್ಮ ಭವ್ಯ ಮೆರವಣಿಗೆಯಿಂದ ಸಾಗಲಿಕ್ಕಿದೆ.
ಹಲೋ ಹಲೋ ಈಗಾಗಲೇ ಮಾನ್ಯ ಸಭಾಧ್ಯಕ್ಷರು ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ಸಾವಧಾನ್ ಸಲ್ಯೂಟ್. ಆರ್ಡರ್. ಆತ್ಮೀಯ ನಾಗರಿಕ ಬಂಧುಗಳೇ, ಎಪ್ಪತ್ತೇಳನೇ ಈ ಒಂದು
ಈಗ ನಾಡಗೀತೆಯನ್ನು ನುಡಿಸಲಾಗುತ್ತದೆ. ಎಲ್ಲರೂ ಸಾವಧಾನವಾಗುವ ಮೂಲಕ ಗೌರವವಂದನೆ ಸಲ್ಲಿಸಬೇಕು. ಪರೇಡ್ ಸಾವಧಾನ.
ಪರೇಡ್ ಸಾವಧಾನ. ಪರೇಡ್ ರಾಷ್ಟ್ರೀಯ ವಂದನೆ.
ವಿಶ್ವ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇದೀಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಆಗ್ತದೆ. ತದನಂತರ ಬಲೂನನ್ನ ಶಾಂತಿಯ ಸಂಕೇತವಾಗಿ ಬಲೂನನ್ನ ಹಾರಿ ಬಿಡ್ತಾರೆ ನಮ್ಮ ಸನ್ಮಾನ್ಯ ಸಭಾಧ್ಯಕ್ಷರು. ಇದೀಗ ಸಂವಿಧಾನ ಶಿಲ್ಪಿ, ನಮಗೆಲ್ಲ ಗೊತ್ತಿರುವ ಹಾಗೆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರು ಗೌರವಾನ್ವಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಚನೆ ಮುಖೇನ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲ ಗೌರವಾನ್ವಿತ ಅತಿಥಿ ವರ್ಯರು. ಮಾನ್ಯ ಸಭಾಧ್ಯಕ್ಷರು ಅವರ ಕನಸಿನ ಕೂಸು ಇವತ್ತು Ullala ತಾಲೂಕಲ್ಲಿ ಕಳೆದ ಐದು ವರ್ಷಗಳಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ, ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇದೀಗ ಗೌರವಾನ್ವಿತ ಸಭಾಧ್ಯಕ್ಷರು ಇಬ್ಬರು ಒಂದು ಗಾಂಧೀಜಿಯವರ ಫೋಟೋ ಮತ್ತು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖೇನ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಸಮಾನತೆ, ಭ್ರಾತೃತ್ವ ಇದರ ಸಂಕೇತವಾಗಿ, ಅಭಿವೃದ್ಧಿ ಸ್ವಾತಂತ್ರ್ಯದ ಸಂಕೇತವಾಗಿ ಈ ಒಂದು ರೂಪಿಸಲ್ಪಟ್ಟಂತಹ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಇದು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸಂವಿಧಾನ ಸಂವಿಧಾನ ಸಮಿತಿಯ ರಚನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈಗಾಗಲೇ ಮಾಲಾರ್ಪಣೆಗೈದಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಅಭಿನಂದನೆಗಳು. ಇದೀಗ ಬಲೂನನ್ನ ಹಾರಿಸಿ ಬಿಡುವ ಮುಖೇನ ಶಾಂತಿಯ ಸಂಕೇತ ಬಲೂನನ್ನ ಹಾರಿಸಿ ಬಿಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇವೆ. ತದನಂತರ ಗಣರಾಜ್ಯೋತ್ಸವದ ಸಂದೇಶವನ್ನ ಸನ್ಮಾನ್ಯ ಯು ಟಿ ಖಾದರ್ ಅವರು ಸಭಾಧ್ಯಕ್ಷರು ನೀಡಬೇಕು ಅಂತೇಳಿ ಅವರಲ್ಲಿ ವಿನಂತಿ. ವೇದಿಕೆಯಲ್ಲಿ ಮಾನ್ಯ ತಹಸೀಲ್ದಾರ್ ಅವರವರು, ಇವರವರು ಇದ್ದಾರೆ, ಸಂತೋಷ್ ಅವರು, ಮಾಲಿನಿ ಅವರು, ಮತ್ತಾಡಿ ಅವರು, ಸದಾಶಿವ ಉಳ್ಳಾಲ್ ಅವರು, ನಮ್ಮ ಬಿವರ್ ಅವರು. ಇದೀಗ ಬಲೂನನ್ನ ಹಾರಿಸಿ ಬಿಡುವ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ. ಈ ಒಂದು ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವದ ಅಂಗವಾಗಿ ನಡೆಯತಕ್ಕಂಥ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಎಲ್ಲ ಅತಿಥಿ ಅಭ್ಯಾಗತರಿಗೆ, ಅದರೊಂದಿಗೆ ನಮ್ಮ ಸಭಾಧ್ಯಕ್ಷರಿಗೆ.
ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ಎಲ್ಲ ನಮ್ಮ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರೇ, ವಿವಿಧ ಶಾಲೆಯಿಂದ ಬಂದಂತ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಅವರ ಪೋಷಕ ಮತ್ತು ಶಿಕ್ಷಕ ವರ್ಗದವರೇ, ಈ ಒಂದು ಕಾರ್ಯಕ್ರಮದ ಉಪಸ್ಥಿತರುವಂತಹ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಸಕ್ರಿಯ ಹಿರಿಯ ಗಣ್ಯ ವ್ಯಕ್ತಿಗಳೇ ಹಾಗೂ ಮಾಧ್ಯಮದ ಸನ್ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು Ullala ತಾಲೂಕಿನ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸಣ್ಣವರಿಂದ ಹಿಡಿದು ದೊಡ್ಡವರ ತನಕ ಕೂಡ ಎಲ್ಲರ ಜೊತೆಯಾಗಿ ಬಹುಶಃ ಇವತ್ತು ಆಚರಿಸ್ತಿದ್ದೇವೆ. ಇದು ಬರೇ ಒಂದು ದಿವಸದ ಕಾರ್ಯಕ್ರಮ ಅಲ್ಲ. ಬಹುಶಃ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಂತ ಹೇಳಿದ್ರೆ, ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಬಹುಶಃ ಗಣರಾಜ್ಯೋತ್ಸವದ ಈ ಸಂವಿಧಾನದ ಮಹತ್ವ ಏನಿದೆ, ಅದರ ತತ್ವ ಏನಿದೆ, ಅದರ ಆದರ್ಶ ಏನಿದೆ, ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಮೈಗೂಡಿಸೋ ಜೊತೆಯಲ್ಲಿ ಇದು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ವರ್ಗಾಯಿಸುವಂತ ಒಂದು ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ತಾವೆಲ್ಲರೂ ಕೂಡ ಇವತ್ತು ಬಾಲ ಬಂದಿದ್ದೀರಿ, ಬಿಸಿಲಲ್ಲಿ ನನಗೆ ಗೊತ್ತಾಗ್ತದೆ. ಅದೊಂದು ಮಾತೊಂದು ಸ್ಪಷ್ಟ, ಯಾವತ್ತು ತಾವು ಇವತ್ತು ಬಿಸಿಲಲ್ಲಿ ನಿಂತು ಇವತ್ತು ಗಣರಾಜ್ಯೋತ್ಸವ ಉತ್ಸವ ಇರಲಿ, ಸ್ವತಂತ್ರೋತ್ಸವ ಇರಲಿ ತಾವು ಆಚರಿಸ್ತೀರಾ, ಇದೆಲ್ಲ ಕೂಡ ನಮ್ಮ ವ್ಯಕ್ತಿತ್ವಕ್ಕೆ ದೊಡ್ಡ ಮಟ್ಟದ ಶಕ್ತಿ ಮುಂದಿನಲ್ಲಿ ಖಂಡಿತವಾಗಿ ಕೊಡ್ತದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ನಿಮಗೆ ನಾನು ಕೂಡ ವಿದ್ಯಾರ್ಥಿ ಇದ್ದಾಗ ನಾನು ಕೂಡ ಬೆಳಿಗ್ಗೆ ಏಳರಿಂದ ಹನ್ನೊಂದು ಹತ್ತು ಹನ್ನೊಂದು ಗಂಟೆ ನೆಹರು ಮೈದಾನದಲ್ಲಿ ಸತತವಾಗಿ ಮೂರು ವರ್ಷ ನಾನು ಕೂಡ ನಿಮ್ಮಾಗೆ ಪೆರೇಡ್ನಲ್ಲಿ ಭಾಗವಹಿಸಿ ಯಾವ ಬಿಸಿಲಲ್ಲಿ ಮತ್ತು ಮಳೆಯಲ್ಲಿ ನಿಂತ ಕಾರಣ ಇವತ್ತೊಂದು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷನಾಗುವಂತ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ಸೊ ಇವತ್ತು ಅಲ್ಲಿ ನಿಂತು ನೀವು ನಮ್ಗೆ ಗೌರವ ಕೊಡ್ತೀರಿ, ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ನೀವು ಇಲ್ಲಿ ನಿಂತು ನಿಮಗೆ ಯುವ ಜನಾಂಗ ಒಂದು ಗೌರವ ಕೊಡುವಂತ ಒಂದು ಕಪ್ ಅವಕಾಶ ಖಂಡಿತವಾಗಿ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಎಲ್ಲಾ ಕಾರ್ಯಕ್ರಮ ನಾವು ಇವತ್ತು ಆಯೋಜನೆ ನಾವು ಇವತ್ತು ಮಾಡಿದ್ದೇವೆ. ನಾನು ಬಹುಶಃ ಭಾರತ ದೇಶದ ಸಂವಿಧಾನಕ್ಕೆ ವಿಶೇಷದ ಗೌರವ ಇದೆ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಾನು ಹಿಂದೆ ಕೂಡ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಆವತ್ತು ಬಹುಶಃ ಇವತ್ತು ನಾವು ವಿದ್ಯಾರ್ಥಿ ವಿದ್ಯೆ ಇರಲಿಲ್ಲ, ಅದು ನಾನು ನಿಮ್ಗೆ ಮತ್ತೊಮ್ಮೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಭಾರತ ದೇಶದ ದೇಶದ ಸಂವಿಧಾನ ಯಾವುದೇ ದೇಶದಲ್ಲಿ ಕೂಡ ನಿಮ್ಗೆ ಸಿಕ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಕನ್ಯಾಕುಮಾರದಿಂದ ಕಾಶ್ಮೀರದವರೆಗೆ ಈ ದೇಶದ ಬಡವರು, ಶ್ರೀಮಂತರು, ನಿರ್ಗತಿಕರು, ಮಹಿಳೆಯರು, ಯುವಕರು, ಮಕ್ಕಳು ಕನ್ಯಾಕುಮಾರದಿಂದ ಕಾಶ್ಮೀರವರೆಗೆ ನಿರ್ಭಯವಾಗಿ ಒಬ್ಬಂಟಿಯಾಗಿ ಓಡಾಡುವ ಧೈರ್ಯ ಬಂದ್ರೆ ಅದು ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಸಂವಿಧಾನ ಬರೆಯ ಒಂದು ಪುಸ್ತಕ ಮಾತ್ರ ಅಲ್ಲ, ಅದೊಂದು ಪವಿತ್ರವಾದ ಗ್ರಂಥ ಮಾತ್ರ ಅಲ್ಲ, ಭಾರತ ದೇಶದ ಎಲ್ಲ ಸಮಸ್ಯೆ, ಅವತ್ತಿನ ಕಾಲದಲ್ಲಿ ಒಂದು ಎಲ್ಲ ಸಮಸ್ಯೆಗೆ ಅದೊಂದು ದೊಡ್ಡ ಮಟ್ಟ ಮೆಡಿಸಿದ ಔಷಧ ಒಂದು ಪುಸ್ತಕ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅವತ್ತಿನ ಒಂದು ಸಾಮಾಜಿಕವಾದ ಸತೋಲಮನ ಬಹುಶಃ ಭಾರತದ ಭೂಪಟಕ್ಕೆ ಸರಿಯಾಗಿ ಇಲ್ಲದಂತ ಪರಿಸ್ಥಿತಿಯಲ್ಲಿ ಬಹುಶಃ ಬೇರೆ ಬೇರೆ ಜಾತಿ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಮತ್ತೆಲ್ಲವನ್ನು ಒಂದು ಕಡೆ ಸೇರಿಸಿಕೊಂಡು ಒಂದು ಚೌಕಟ್ಟಿನಲ್ಲಿ ನಾವು ಭಾರತೀಯರೆಂಬ ಒಂದು ಸ್ಪಷ್ಟವಾದ ನಿಲುವು ಕೊಟ್ಟಿದ್ರೆ ಅದು ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ನಮಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ವಿಶ್ವದಲ್ಲೇ ಭಾರತ ದೇಶ ದೊಡ್ಡ ಶಕ್ತಿ ಯಾವುದಂತ ಹೇಳಿದ್ರೆ ಅದು ವೈವಿಧ್ಯತೆಯಲ್ಲಿ ಏಕತೆ ನಮ್ಮ ದೊಡ್ಡ ಇವತ್ತು ಶಕ್ತಿ. ವೈವಿಧ್ಯತೆಯಲ್ಲಿ ಏಕತೆ ಅಂತ ಹೇಳಿದ್ರೆ ಇಲ್ಲಿ ಸಾವಿರಾರು ಭಾಷೆಗಳು, ಸಾವಿರಾರು ವರ್ಗಗಳು. ಬಹುಶಃ ಇವತ್ತು ನೀವು ಭಾರತ ದೇಶದ ಉತ್ತರ ಕರ್ನಾ ಉತ್ತರ ಭಾರತ ನೋಡಿದ್ರೆ ಅವರ ಕಲರೇ ಬೇರೆ, ನಮ್ಮಲ್ಲಿ ಕಲರೇ ಬೇರೆ, ಅವರ ಹೈಟೇ ಬೇರೆ, ನಮ್ಮ ಹೈಟೇ ಬೇರೆ. ಆದ್ರೆ ಇವತ್ತು ಬೇರೆ ಬೇರೆ ಭಾಷೆ, ಬೇರೆ ಬೇರೆ ವರ್ಗ, ಬೇರೆ ಬೇರೆ ಆಕಿದ್ದು ಕೂಡ ನಾವೆಲ್ಲರೂ ಕೂಡ ಭಾರತೀಯರಂತ ಹೆಮ್ಮೆಯಿಂದ ಹೋಗುವಂತ ಅವಕಾಶ ಇದ್ರೆ ಅದು ಸಂವಿಧಾನ ಕೊಟ್ಟಂತ ಒಂದು ದೊಡ್ಡ ಮಟ್ಟದ ಕೊಡುಗೆ. ಇದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ದೀರ್ಘವಾಗಿ ನಾನು ಇವತ್ತು ನಿಮಗೆ ಮಾತಾಡದೆ ಇದನ್ನು ಸಂಘಟಿಸಿದ ನಮ್ಮ ನಮ್ಮ ಟೀಚರ್ಸ್ ಅಸೋಸಿಯೇಷನ್ ಅವರಿಗೂ, ಅದೇ ರೀತಿ ದೈಹಿಕ ಶಿಕ್ಷಣ ಸಂಘದವರಿಗೂ, ಸಹಕಾರ ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳಿಗೂ, ನಾನೆಲ್ಲ ನಮ್ಮ ಊರ ಜನತೆಯ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಪರವಾಗಿ ಮತ್ತು ವಿವಿಧ ಶಾಲೆಯ ಅಧ್ಯಕ್ಷ ಸದಸ್ಯರು ಕೂಡ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ, ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಮುಂದೆ ಹೋಗುವ, ನಾವು ಜೊತೆ ಜೊತೆ ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೋ ಅವರ ಕೈ ಹಿಡಿದು ಮುಂದೆ ತೆಕ್ಕೊಂಡ ಜವಾಬ್ದಾರಿ ನಾವಿವತ್ತು ಹಮ್ಮಿಕೊಳ್ಳುವಂತ ನಾನು ಇವತ್ತು ಹೇಳಿಕೊಳ್ತಾ, Ullala ಇವತ್ತು ಅಭಿವೃದ್ಧಿ ಪಥದಂತ ಇವತ್ತು ಚಲಿಸ್ತಾ ಇದೆ. ಈಗಾಗಲೇ ರಸ್ತೆ ಬಹುಶಃ ಈ ರಸ್ತೆಗೆ ಸಂಬಂಧಪಟ್ಟಂತೆ ಅನುದಾನಗಳು, ಅವು ಬಹುಶಃ ಕೋಟೆಪುರದ ಉಳ್ಳಾಲಕ್ಕೆ ಸಂಬಂಧ ನಮ್ಮ ಬೋಲಾರಕ್ಕೆ ಸಂಬಂಧಪಟ್ಟಂತ ಸೇತುವೆ, ಇಡೀ ನಗರವನ್ನು ಇವತ್ತು ಅಂಡರ್ಗ್ರೌಂಡ್ ಕೇಬಲ್ ಮಾಡಲಿಕ್ಕೆ ಸುಮಾರು ನೂರ ಎಂಬತ್ತಾರು ಕೋಟಿ ರೂಪಾಯಿ ಇವತ್ತು ಅನುದಾನ ಬಿಡುಗಡೆ ಮಾಡಿದೆ. ಮತ್ತು ಇನ್ನೂರ ಐವತ್ತು ಕೋಟಿ ರೂಪಾಯಿ ಶಾಶ್ವತದ ಕುಡಿಯುವ ನೀರಿನ ಯೋಜನೆ ಎಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೆ ಪಥ ಬರುವಾಗ ಒಂದು ಊರು ಅಭಿವೃದ್ಧಿ ಸಂಪೂರ್ಣ ಆಗ್ಬೇಕಾದ್ರೆ ಅದು ಬಹುಶಃ ಬರೀ ಅನುದಾನ ಮತ್ತು ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಈ ಊರಿನ ಪ್ರತಿಯೊಬ್ಬರು ಮನೆಯವರು ಕೂಡ, ವಿದ್ಯಾರ್ಥಿ ಎಲ್ಲರೂ ಕೂಡ ಇಂಪ್ರೂವ್ಮೆಂಟ್ ಆಗ್ಬೇಕು. ದೊಡ್ಡ ಅನುದಾನ ಹಾಕಿದ ತಕ್ಷಣ ಊರು ಸ್ಮಾರ್ಟ್ ಆಗುದಿಲ್ಲ, ಜನ ಸ್ಮಾರ್ಟ್ ಆದಾಗ ಮಾತ್ರ ಆಗುವಂಥದ್ದು. ಆದ ಕಾರಣ ಅವರವರ ಜವಾಬ್ದಾರಿಗೆ ಅನುಗುಣವಾಗಿ, ದೇಶ ಪ್ರೇಮಕ್ಕೆ ಅನುಗುಣವಾಗಿ ಅವರ ಒಂದು ಜವಾಬ್ದಾರಿಗೆ ಸೀಮಿತವಾಗಿದ್ದುಕೊಂಡು ಸಮಾಜಕ್ಕೆ ಪೂರಕವಾಗುವ ಮಾತು ಕೆಲಸ ಮುಖಾಂತರ ಇವತ್ತು ಸಮ ತಮ್ಮದಾದ ಕೊಡುಗೆ ಕೊಡಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ನಿಮ್ಗೆ ನಾನು ಎಪ್ಪತ್ತೇಳನೇ ವರ್ಷದ ಗಣರಾಜ್ಯೋತ್ಸವ ಶುಭಾಶಯ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.